Okay sir.
Bhagiratha ಸಮಾಜದ ಜಗದ್ಗುರು ಅಂತ ಶ್ರೀ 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 ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮ ಗೋಕಾಕ್ ತಾಲೂಕಿನ ಹಾಗೂ ಮೂಡ್ಲಿ ತಾಲೂಕಿನ ಏನೊಂದು ಸಮಾಜ ಸಂಘಟನಾ ನಿಮಿತ್ತವಾಗಿ ದಾವಣಗೆರೆ ಧ್ವನಿ ಅಂತ ಭಗೀರಥ ಸುದ್ದಿ ಸಮಾಚಾರದ ತಾವು ನಮ್ಮ ತಾಲೂಕಿಗೆ ಆದರಪೂರ್ವಕವಾಗಿ ಆಗಮಿಸಿದ್ರಿ. ತಮ್ಮನ್ನು ಮೊದಲು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಹಾಗೂ ತಮ್ಮ ಒಂದು ಭಗೀರಥ ಸುದ್ದಿ ಅಂತಕ್ಕಂಥ ಪತ್ರಿಕೆ ಗೋಕಾವಿ ನಾಡಿನ ಗ್ರಾಮ ದೇವತೆಯ ಆ ದೇವಿ ತಮಗೂ ಸಹಿತ ಈ ಸಂದರ್ಭದಲ್ಲಿ ಈ ಭಗೀರಥ ಸುದ್ದಿ ಅಂತಕ್ಕಂಥ ಪತ್ರಿಕೆ ಏನು ಇಡೀ ನಾಡಿನಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಪ್ರಸರಿಸಲಿ ಹಾಗೂ ಇದರ ಒಂದು ಪ್ರಖರತೆ, ಭಗೀರಥ ಸುದ್ದಿ ಅಂತಕ್ಕಂಥ ಒಂದು ಪ್ರಖರತೆ, ಪತ್ರಿಕೆ ಪ್ರಖರತೆ ಇಡೀ ರಾಜ್ಯದ ಉಪ್ಪಾರ ಸಮಾಜದ, ಭಗೀರಥ ಸಮಾಜದ ಎಲ್ಲ ಜನಾಂಗವನ್ನು ಒಂದು ಅವರಿಗೆ ಮಾರ್ಗದರ್ಶನ ಮಾಡಲಿ ಹಾಗೂ ಅವರೆಲ್ಲ ಸಂಘಟನಾತ್ಮಕವಾಗಿ ತಮ್ಮ ಹಕ್ಕುಗಳ ಪರವಾಗಿ ಏನು ಹೋರಾಟ ಮಾಡಲಿಕ್ಕೆ ಇವತ್ತು ಸಿದ್ಧರಾಗ್ತಾ ಇದ್ದಾರೆ. ಆ ಒಂದು ಸನ್ನದ್ಧತೆಯಲ್ಲಿ ಅವರಿಗೆಲ್ಲ ಗ್ರಾಮ ದೇವತೆ, ನಮ್ಮ ಗೋಕಾವಿ ನಾಡಿನ ಗ್ರಾಮ ದೇವತೆಗಳು ಮಹಾಲಕ್ಷ್ಮಿಯರು ತಮಗೆಲ್ಲ ಆಶೀರ್ವಾದ ಮಾಡಲಿ. ಹಾಗೂ ನಮ್ಮ ಒಂದು ಗುರಿಗಳೇನದವ, ನಮ್ಮ ಒಂದು ಬೇಡಿಕೆಗಳೇನದವ, ಅವನ್ನು ಸಹಿತ ಇವತ್ತು ಈಡೇರಿಸಲಿಕ್ಕೆ ಆ ಪತ್ರಿಕೆಯ ನೀವು ಕೊಡ್ತಕ್ಕಂಥ ಸುದ್ದಿ ಸಮಾಚಾರಗಳಿಗೆ ಆ ದೇವಿ ಇವತ್ತು ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು, ನಮ್ಮ ಒಂದು ಮುಖ್ಯವಾದಂಥ ಏನೊಂದು ಬೇಡಿಕೆಗಳನ್ನ ನಾವು ಸಹಿತ ಈ ಸಮಾಜದಲ್ಲಿ ಹಿಂದುಳಿದವರು, ಹಿಂದುಳಿದ ಸಮಾಜದಲ್ಲಿರ್ತಕ್ಕಂಥವ್ರು ಹಾಗೂ ಆರೋಗ್ಯಕರವಾದಂಥ ಬೆಳವಣಿಗೆ ಇಲ್ಲದಂಥವರು ಹಾಗೂ ಶಿಕ್ಷಣದಲ್ಲಿ ಬಹಳಷ್ಟು ಹಿಂದುಳಿದಂಥವರು ಹಾಗೂ ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದಂಥವ್ರು, ಸಾಮಾಜಿಕವಾಗಿ ಬಹಳಷ್ಟು ಹಿಂದುಳಿದಂಥವ್ರು. ಇವತ್ತು ಸರ್ಕಾರ ಈ ಎಲ್ಲ ಸಮಾಜಗಳನ್ನು ಯಾವ ರೀತಿ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ನಮ್ಮನ್ನೂ ಸಹಿತ ಸಹೋದರ ಸಮಾಜದವರ ಜೊತೆ ನಮ್ಮನ್ನೂ ಸಹಿತ ಅವರು ಮೇಲೆತ್ತಲಿಕ್ಕೆ ಸಂಘಟನಾತ್ಮಕವಾಗಿ ಇವತ್ತು ನಾವು ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಾಗೂ ನಾವೆಲ್ಲರೂ ಇವತ್ತು ರಾಜಕೀಯವಾಗಿ ಬೆಳಿಬೇಕಾತಂತಂದರೆ ನಮಗೆಲ್ಲ ಇವತ್ತು ಸಂಘಟನೆ ಬೇಕು, ಶಿಕ್ಷಣ ಬೇಕು ಹಾಗೂ ಆರೋಗ್ಯ ಮುಖ್ಯವಾಗಿ ಬೇಕು. ಜೊತೆಗೆ ರಾಜಕೀಯ ಶಕ್ತಿ ಅಂತಕ್ಕಂಥದ್ದು ಸಹಿತ ಇವತ್ತು ನಮ್ಮ ಜನರಿಗೆ ಬೇಕು.
ಈಗಾಗಲೇ ನಮ್ಗೆ ನಿಗಮ ಮಂಡಳ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೂ ಹುರುಳಿಲ್ಲ. ಅಂದರೆ ಏನು ಉದ್ದೇಶ ಅಂದರೆ ಫಂಡು ಭಾಳ ಕಡಿಮೆ ಕೊಟ್ಟಿದ್ದಾರೆ. ನಮ್ಮ ಜನ ಭಾಳ ದೊಡ್ಡ ಪ್ರಮಾಣದಲ್ಲಿ ಇರೋದ್ರಿಂದ ಅದು ನಮಗೆ ಯಾವುದೂ ಒಂದು ಒಂದು ನಯ ಪೈಸೆನೂ ಕರ್ನಾಟಕ ರಾಜ್ಯ ತುಂಬ ಹಂಚಕ್ಕೆ ಆಗ್ತಾಯಿಲ್ಲ. ಆ ಉದ್ದೇಶದಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋದೇನೆಂದರೆ ಫಂಡನ್ನು ಜಾಸ್ತಿ ಮಾಡಬೇಕು, ನಿಗಮ ಮಂಡಳ ಅಧ್ಯಕ್ಷರನ್ನು ವೇಗವಾಗಿ ನಮ್ಗೆ ಆಯ್ಕೆ ಮಾಡಿಕೊಡ್ಬೇಕು. ಅದರ ಜೊತೆ ಜೊತೆಗೆ ಒಂದು ನಿಗಮ ಮಂಡಳ ಆಯ್ತು, ಇನ್ನೊಂದು ಒಂದು MLCಯನ್ನು ಮಾಡಬೇಕು. ಆ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವುದೂ ಅಧಿಕಾರನ ನಮ್ಮ ಸರ್ಕಾರ ಕೊಡ್ತಾ ಇಲ್ಲ. ದಯಮಾಡಿ ದಕ್ಷಿಣ ಕರ್ನಾಟಕ MLC ಕೊಟ್ಟರೆ ನಮ್ಗೆ ನಿಗಮ ಮಂಡಳ ಉತ್ತರ ಕರ್ನಾಟಕ ಕೊಡಬೇಕು, ಅಥವಾ ಉತ್ತರ ಕರ್ನಾಟಕ MLC ಕೊಟ್ಟರೆ ಅವರು ದಕ್ಷಿಣ ಕರ್ನಾಟಕ ನಿಗಮ ಮಂಡಳ ಕೊಡಬೇಕು. ನಮ್ಮ ಸ್ವಾಮೀಜಿಯವರ ಮುಖಾಂತರ ನಾವು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ನಮ್ಮಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿದಾಗ ಬರೀ 7 ಲಕ್ಷ ಜನಸಂಖ್ಯೆ ಅಷ್ಟೇ ಅವರು ತೋರಿಸಿದರು. ಸುಮಾರು 80 ಲಕ್ಷ ಮೇಲ್ಪಟ್ಟ ಜನಸಂಖ್ಯೆ ನಮ್ಮಲ್ಲಿ ಇರುವುದರಿಂದ ಅದು ಅಧ್ಯಯನ ಮಾಡಿದ್ದನ್ನು ತಪ್ಪಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸರ್ಕಾರ ಆದಷ್ಟು ಬೇಗನೆ ಈ ಒಂದು ನಿಗಮ ಮಂಡಳ ವರದಿಯನ್ನು ತಗೊಂಡು ನಮಗೆ ಮೀಸಲಾತಿಯನ್ನು ಕೊಡಬೇಕು ಮತ್ತು ಈ ಜಾತಿ ಗಣತಿಯಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳನ್ನು ಸರಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿ ಕರ್ನಾಟಕ ಸರ್ಕಾರದವರು ಬೇಗನೆ ಅದನ್ನು ಮೂವ್ ಮಾಡಿದರೆ ನಮ್ಮ ಸ್ಟೇಟ್ ಲೆವೆಲ್ ಇದನ್ನು ತಗೊಂಡು ಬೇಗನೆ ನಮ್ಗೆ ಕೊಡಬೇಕಂತ ಈ ವಾಹಿನಿ ಮುಖಾಂತರ ನಾವು ಕೇಳ್ಕೊತೀವಿ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಉಪ್ಪಾರ ಸಂಘದವರು ಒಂದು ಏನು ತಪ್ಪು ಮಾಡತ್ತಾರ ಅಂತಂದ್ರೆ ಇದನ್ನೇ ಹೇಳ್ಕೊತ ಹೋಗ್ತಾವೆ, ಅದೆಲ್ಲ ಆಗಬಾರ್ದು. ಒಂದು ಉಪ್ಪಾರನ ಅಂತೇಳಿ ಕಿಶಿಂದ ಅವರ ಕಾಣಿಸ್ಬೇಕು. ಈ ಕೆಲವೊಂದು ನಮ್ಮಲ್ಲಿ ಈ ಬೇರೆ ಬೇರೆ ಜಿಲ್ಲಾದವರು ಬೇರೆ ಬೇರೆ ನಾಮಾವಳಿಗಳನ್ನು ಹೇಳ್ತಾ ಇದ್ದಾರೆ.
ಬೇರೆ ಬೇರೆ ಜಿಲ್ಲಾದವರು.
ಆ ನಾಮಾವಳಿಗಳನ್ನು ಹೇಳಿದ್ರು ಸಹಿತ ನಾವು ಲಾಸ್ಟಾಗಿ ಉಪ್ಪಾರ ಅಂತ ಹೇಳಿ ಕಿಶಿಂದ ಅದ್ರಾಗ ನಮೂದಿಸಬೇಕಂತ ತಮಗೆ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಈ ಒಂದು ನಮ್ಮ ಸ್ವಾಮೀಜಿಯವರ ಮುಖಾಂತರ ಈ ನಿಗಮ ಮಂಡಳದ್ದು ಮತ್ತು ಜಾತಿ ಗಣತಿ ಬೇಗನೆ ಆಯೋಗ ಮಾಡಿ ನಮ್ಗೆ ಕೊಡದಿದ್ದರೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಗೋಕಾಕ್ ತಾಲೂಕು ವತಿಯಿಂದ, ಬೆಳಗಾವಿ ಜಿಲ್ಲೆ ವತಿಯಿಂದ ಒಂದು ಹೋರಾಟನೂ ಮಾಡಿ ಸರ್ಕಾರಕ್ಕೆ ಮುಟ್ಟಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು.